ಪಕ್ಷ ನನ್ನ ತಾಯಿ ಅಂತ ನಾನು ಹೇಳ್ಕೊಂತ ಇದ್ದೆ. ನನ್ನ ಕಣ್ಣು ಮುಂದೆ ನನ್ನ ತಾಯಿ ಕುತ್ತಿಗೆಯನ್ನು ಹಿಚ್ಚುಕಿ ಸಾಯಿಸ್ತಾ ಇರ್ಬೇಕಾದ್ರೆ ನೋಡ್ತಾ ಕೂತ್ಕೋಬೇಕಾ? ಚರ್ಚೆ ಆಗಲಿ. ನಾನು ಇವತ್ತೇನ್ ಮಾತಾಡ್ತಾ ಇದ್ದೀನಿ, ಎಲ್ಲ ಟಿವಿ ಮುಖಾಂತರ, ಪತ್ರಿಕೆ ಮುಖಾಂತರ ಇಡೀ ಕರ್ನಾಟಕ ರಾಜ್ಯ ನೋಡ್ತಾ ಇದೆ, ಕೇಂದ್ರ ನಾಯಕರು ನೋಡ್ತಾ ಇದ್ದಾರೆ, ನೋಡ್ಲಿ. ನಿನ್ನೆ ಮಾನ್ಯ yadiyurappa ರು ಮತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ, ಈಶ್ವರಪ್ಪನ ಒಪ್ಪಿಸ್ತೇವೆ, ಅವ್ರ ಮಗನ ಎಂ ಎಲ್ ಸಿ ಮಾಡ್ತೇವೆ. ಹಾ, ಬೇಡ ಅಲ್ಲ, ಸುಳ್ಳು. ಯಾಕೆ ಸುಳ್ಳು? ನಾನು ಸುಳ್ಳು ಅಂತ ಹೇಳ್ತಿದ್ದಕ್ಕೆ ಜ್ವಲಂತ ಉದಾಹರಣೆ ಕೊಟ್ಟೆ. ಮನೆಗೆ ಬಂದಂತ ಸಂದರ್ಭದಲ್ಲಿ ಹಾವೇರಿ ಟಿಕೆಟು ಕೊಡಿಸ್ತೇನೆ, ಹಾವೇರಿ ಜಿಲ್ಲೆ ಓಡಾಟ ಮಾಡಿ ಗೆಲ್ಲಿಸ್ತೇನೆ. ಟಿಕೆಟ್ ಕೊಟ್ಟು ಅಲ್ಲಿ M L A M P ಮಾಡಿದ್ರ? ನಿಮಗೆ ಬೇಕಾದ್ರೆಲ್ಲ ಮಾಡ್ಕೊಂಡಿದ್ರಲ್ಲ ಎಂ ಪಿ ಕ್ಯಾಂಡಿಡೇಟ್ಗಳನ್ನ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಇಡೀ ದೇಶ ನೋಡ್ತಾ ಇರ್ಬೇಕಾದ್ರೆ ನಿಮಗೆ ಬೇಕಾದ್ರೂ ಟಿಕೆಟ್ ಕೊಟ್ಟು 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 ಅದ್ರಲ್ಲಿ ಎಷ್ಟು ಜನ ಗೆಲ್ತಾರೋ, ಎಷ್ಟು ಜನ ಸೋಲ್ತಾರೋ, ಆ ಎಲ್ಲ ಸೋಲಿಗೆ ಕಾರಣ yadiyurappa ರೆ ನೀವೇ ಕಾರಣ ಆಗ್ಬೇಕಾಗತ್ತೆ. ನಿಮ್ಮೆಲ್ಲರ ಆಸೆ ಮೋದಿ ವಿರುದ್ಧ. ನಾನು ಹೇಳಿದೆ, ನನ್ನ ರಕ್ತದ ಕಣಕಣನು ಹೇಳ್ತೆ, ರಾಮ ಮತ್ತು ಮೋದಿ ಬಿಟ್ಟು ನಾವಿರಲ್ಲ, ಹಿಂದುತ್ವ ಬಿಟ್ಟಿರಲ್ಲ, ಈ ಪಕ್ಷವನ್ನು ಬಿಟ್ಟಿರಲ್ಲ. ನನ್ನ ಅಕಸ್ಮಾತ್ ಚುನಾವಣೆ ಸ್ಪರ್ಧೆ ಮಾಡದೆ ಅಂತ ಅನ್ಕೊಳ್ಳಿ, ಪಕ್ಷ ಏನ್ ಮಾಡ್ಬೋದು? ಜಾಸ್ತಿ ಧೈರ್ಯ ಇದ್ರೆ ಒಂದು ನೋಟಿಸು, ಅದಕ್ಕಿಂತ ಜಾಸ್ತಿ ಬಂದ್ರೆ ಒಂದು ಉಚ್ಚಾಟನೆ. ನಾನು ನಿಮ್ಮ ಮುಂದೆ ಬಂದಿದ್ದೀನಿ, ನಾನು ಅಕಸ್ಮಾತ್ ಚುನಾವಣೆ ನಿಂತ್ರೆ, ಚುನಾವಣೆಯಲ್ಲಿ ಗೆದ್ರೆ ಎರಡೇ ತಿಂಗಳಲ್ಲಿ ನನ್ನ ತಾಯಿ ಭಾರತೀಯ ಜನತಾ ಪಾರ್ಟಿ ಪಾದಕ್ಕೆ ಇವರೆಲ್ಲ ತಗೊಂಡು ಸೇರಿಸ್ತಾರೆ. ಈ ವಿಶ್ವಾಸ ನನಗಿದೆ. ನಾನು ಅದಕ್ಕೋಸ್ಕರ ಇಡೀ ಕರ್ನಾಟಕ ರಾಜ್ಯದ ನೊಂದ ಕಾರ್ಯಕರ್ತರು, ಹಿಂದುತ್ವದ ಪ್ರತಿಪಾದಕರು, ರಾಜ್ಯದಲ್ಲಿ ಕುಟುಂಬ ಒಂದೇ ಕುಟುಂಬದ ವ್ಯವಸ್ಥೆಯಲ್ಲಿ ಇರೋದನ್ನ ಆ ಹಿಡಿತದಿಂದ ತಪ್ಪಿಸ್ಬೇಕು ಅನ್ನೋಂಥ ಉದ್ದೇಶದಿಂದ ಎಲ್ಲರೂ ಒಟ್ಟಿಗೆ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಿ ಅಭ್ಯರ್ಥಿಗಳನ್ನ ಮಾಡಬೇಕು ಅನ್ನೋಂಥ ಲೆಕ್ಕದಲ್ಲಿ ಕೇಂದ್ರ ನಾಯಕರು ಗಮನಕ್ಕೆ ಬರಬೇಕು, ರಾಜ್ಯ ನಾಯಕರು ಕೂಡ ಈ ದಿಕ್ಕಲ್ಲಿ ಯೋಚಿಸಬೇಕು ಅನ್ನೋಂಥ ಉದ್ದೇಶದಿಂದ shivamogga ಲೋಕಸಭಾ ಕ್ಷೇತ್ರದಿಂದ ಸ್ವತಂತ್ರವಾಗಿ ನಿಮ್ಮ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡೇ ಮಾಡ್ತೇನೆ.